ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ದಿವಸ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂದರೆ, ಈಗ ಲೇಬರ್ ಕಾರ್ಡ್ ಆನ್ಲೈನ್ ಅಪ್ಲಿಕೇಶನ್ ಹಾಕುವವರು ಭಾಳಷ್ಟು ಜನ ಇದ್ದೀರಿ. ಈಗಾಗಲೇ ಹೊಸ ವೆಬ್ಸೈಟ್ ಬಂದಿದೆ. ಆ ವೆಬ್ಸೈಟ್ ಈ ರೀತಿಯಾಗಿದೆ ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು ನೀವು, ಇದು Karnataka building other construction worker welfare ಅಂತ ಹೊಸದು ವೆಬ್ಸೈಟನ್ನು ಲಾಂಚ್ ಮಾಡಿದ್ದಾರೆ ಸ್ನೇಹಿತರೆ. ಅದಕ್ಕೆ ಶಾರ್ಟ್ಕಟ್ನಲ್ಲಿ KBOCWWB ಅಂತ ಹೇಳ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಈಗ ಎಲ್ಲ ಕೆಲವು ದಿನಗಳ ಹಿಂದೆ ಲೇಬರ್ ಕಾರ್ಡ್ ಹಾಕಲಿಕ್ಕೆ ಭಾಳಷ್ಟು ತೊಂದರೆ ಆಗ್ತಿತ್ತು. ಆದ ಕಾರಣ ಈಗ ಹೊಸ ವೆಬ್ಸೈಟ್ ಬಿಟ್ಟಿದ್ದಾರೆ. ತಾವು ಯಾರ್ಯಾರು ಹಾಕಿಲ್ಲ ಈ ಥರ ಹಾಕ್ಬೇಕು ಸ್ನೇಹಿತರೆ. ಇದರಲ್ಲಿ ಲಾಗಿನ್ ಫಸ್ಟಿಗೆ KBOCWWB ಅಂತ ಹೊಡೆದಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಫೋನ್ ನಂಬರ್ ಕೊಟ್ಬಿಟ್ಟು OTP ಹಾಕಿದ ತಕ್ಷಣ ಈ ಥರ ಒಂದು ವೆಬ್ಸೈಟ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಈ ಥರ ಕೊಟ್ಟಿದ್ದಾನೆ, ಫಸ್ಟು ವೆರಿಫೈ ಆಧಾರ್ ಸ್ನೇಹಿತರೆ. ಫಸ್ಟು ನಾವು ಓಪನ್ ಮಾಡಿದ ತಕ್ಷಣ ರಿಜಿಸ್ಟ್ರೇಷನ್ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ವೆರಿಫೈ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನು ಹಾಕ್ಬೇಕು ಸ್ನೇಹಿತರೆ. ಇಲ್ಲಿ ಆಧಾರ್ ಕಾರ್ಡ್ ಅದರಲ್ಲಿನೂ ಕೂಡ ಸೇಮ್ ಇತ್ತು ಪ್ರೊಸೀಜರ್. ಇದರಲ್ಲಿ ಆಧಾರ್ ಕಾರ್ಡ್ಗೆ OTP ಬರುತ್ತೆ ಸ್ನೇಹಿತರೆ. ನಿಮ್ಮ ಆಧಾರ್ ಕಾರ್ಡ್ಗೆ OTP ಬಂದಮೇಲೆ ಆ OTPಯನ್ನು ಹಾಕಿದ ಮೇಲೆ ವೆರಿಫೈ ಆಗಿರುತ್ತೆ ಸ್ನೇಹಿತರೆ. ತದನಂತರ ನೀವು ಇಲ್ಲಿ ಫೀಲ್ಡ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದರಲ್ಲಿ ಏನು ಬದಲಾವಣೆ ಇದೆಯಪ್ಪ ಅಂದರೆ ಫಸ್ಟ್ ನೇಮ್ ಸೆಕೆಂಡ್ ನೇಮ್ ಅಂತ ಬಂದಿದೆ ಸ್ನೇಹಿತರೆ. ಅಂದರೆ ಫಸ್ಟ್ ನೇಮ್ ಲಾಸ್ಟ್ ನೇಮ್ ಅಂತ ಬಂದಿದೆ, ಅದರಲ್ಲಿ ಇದ್ದಿಲ್ಲ. ಈ ಥರ ನೀವು ಫಸ್ಟ್ ನೇಮ್ ಇದ್ದರೆ ಮೇಲೆ ಹಾಕಿ, ಲಾಸ್ಟ್ ನೇಮ್ ಸೆಕೆಂಡ್ ಹಾಕಿ. ಆಮೇಲೆ ಫೋನ್ ನಂಬರ್ ನೀವು ಫಸ್ಟ್ ಯಾವ್ದು ರಿಜಿಸ್ಟ್ರೇಷನ್ ಮಾಡಿ OTP ಏನು ಹಾಕಿರ್ತಿರಲ್ಲ ಅದೇ ನಂಬರ್ ಬರುತ್ತೆ ಸ್ನೇಹಿತರೆ. ತದನಂತರ ಬ್ರೌಸ್ ಫೋಟೋ ಸ್ನೇಹಿತರೆ, ಇದು ನಾನು ನಿಮಗೆ ಡೆಮೋಗೋಸ್ಕರ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹಾಗಾಗಿ ಡೆಮೋ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಯಾವುದೋ ಒಂದು ಫೋಟೋ ಇಲ್ಲಿ ನಿಮ್ಮದು ಯಾವುದಿರುತ್ತೆ ಆ ಫೋಟೋನ ಇಲ್ಲಿ ಹಾಕಬೇಕಾಗತ್ತೆ ಸ್ನೇಹಿತರೆ. ತದನಂತರ ಇಲ್ಲಿ ಎಂಟರ್ ಇಮೇಲ್ ಅನ್ನೋ ಆಪ್ಷನ್ಸು ಸ್ಟಾರ್ ಮಾರ್ಕ್ ಯಾವ್ಯಾವ ಇದೆ ಸ್ನೇಹಿತರೆ, ಅದು ಕಂಪಲ್ಸರಿ ಹಾಕಲೇಬೇಕು. ಇಲ್ಲಿ ನೀವು ಸ್ಟೇಟಸ್ ಮ್ಯಾರಿಡ್ ಅಂದರೆ ಮ್ಯಾರಿಡ್, ಸಿಂಗಲ್ ಅಂದರೆ ಸಿಂಗಲ್ ಅಂತ ಹಾಕ್ಬೇಕು ಸ್ನೇಹಿತರೆ. ತದನಂತರ ಪ್ಯಾನ್ ಕಾರ್ಡನ್ನು ಕೇಳಿದೆ ಸ್ನೇಹಿತರೆ, ಅದು ಕಡ್ಡಾಯ ಕೇಳಿಲ್ಲ, ಸ್ಟಾರ್ ಮಾರ್ಕ್ ಇಲ್ಲ. ಈ ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ ಸ್ನೇಹಿತರೆ. ಇಲ್ಲಿ ಮೇಲು ಫೀಮೇಲ್ ಅಂತ ಬೇರೆ ಆಪ್ಷನ್ಸ್ ಇದೆ. ಈ ಥರ ನೀವು ಮೇಲಿದ್ದರೆ ಮೇಲ್ ಹಾಕಿ, ಫೀಮೇಲ್ ಇದ್ದರೆ ಫೀಮೇಲ್ ಹಾಕಿ ಸ್ನೇಹಿತರೆ. ಸ್ನೇಹಿತರೆ, ಇದು ಡೇಟ್ ಫಾರ್ಮ್ಯಾಟ್ ಸ್ನೇಹಿತರೆ. ಸ್ವಲ್ಪ ಹಿಂಗೆ ನೀವು ಎಡಿಟ್ ಮಾಡಿ ಟೈಪ್ ಮಾಡಿದರೆ ಸುಲಭ ಆಗುತ್ತೆ ಸ್ನೇಹಿತರೆ. ಇಲ್ಲಾಂದರೆ ನೀವು ಆ ಟೈಪ್ ಮಾಡ್ಕೊಂತ ಹೋದಂಗೆಲ್ಲ ಅದು ಭಾಳಷ್ಟು ಇದೆ ಸ್ನೇಹಿತರೆ. ಅದು ಕ್ಯಾಲೆಂಡ್ರ್ ಮುಖಾಂತರ ಎಂಟ್ರಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಸೊ ಈಗ ನೆಕ್ಸ್ಟ್ ಸ್ನೇಹಿತರೆ, ಇಲ್ಲಿ ರಿಲಿಜನ್ ಧರ್ಮ ಯಾವುದು ಅಂತಂತ ಹಾಕ್ರಿ ಸ್ನೇಹಿತರೆ. ಅದೇ ರೀತಿ ಎಜುಕೇಷನ್. ಈಗ ಇಲ್ಲಿ ಏನಂತಾರೆ ಸ್ನೇಹಿತರೆ, ಇಲ್ಲಿ ಎಜುಕೇಷನ್ ಅನ್ನೋದಕ್ಕೆ ಎಜುಕೇಷನಲ್ಲಿ ನಿಮ್ಮ ಏನು ಓದಿದ್ರಿ ನೀವು ಅದು ಒಂದು ಮಾರ್ಕ್ಸ್ ಕಾರ್ಡ್ ಅಥವಾ TCನ ಅಪ್ಲೋಡ್ ಮಾಡಬೇಕಾಗತ್ತೆ ಸ್ನೇಹಿತರೆ. ದಯವಿಟ್ಟು ಇದನ್ನು ಗಮನಿಸಿ ನೀವು ಅಪ್ಲೈ ಮಾಡಿ ಸ್ನೇಹಿತರೆ. ಇಲ್ಲಿಟ್ರೇಟ್ ಅಂದರೆ ಏನು ಕೇಳೋಲ್ಲ. ಈಗ ಫಾರ್ ಎಕ್ಸಾಂಪಲ್ SS secondary school ಅಂದರೆ ಅಥವಾ SSLC ಅಂದರೆ ನೋಡಿ ಸ್ನೇಹಿತರೆ, ಈ ಥರ ನೀವು ಕಂಪಲ್ಸರಿ ಏನು ಎಜುಕೇಷನ್ ಚಾಯ್ಸ್ ಮಾಡ್ಕೊಂಡಿರ್ತೀರಿ ಅದನ್ನು ನೀವು ಎಂಟ್ರಿ ಮಾಡಬೇಕಾಗತ್ತೆ ಸ್ನೇಹಿತರೆ. ನೆಕ್ಸ್ಟ್ ಏನಪ್ಪ ಅಂದರೆ ಇದರಲ್ಲಿ ಈ ಥರ ಇದು ಮರ್ಜನ್ ವರ್ಕರ, ಮಾರ್ಗ್ರೆಂಟ್ ವರ್ಕರ ಇಲ್ಲ ನೋ. ಅದೇ ಆಯುಷ್ಮಾನ್ ಭಾರತ್ ಕಾರ್ಡ್ ಹೋಲ್ಡ್ರಾ ಇಲ್ಲ ಸ್ನೇಹಿತರೆ. ಎಲ್ಲ ನೋ ನೋ ಅನ್ರಿ ಸ್ನೇಹಿತರೆ. ಇಲ್ಲಿ ಅಂದಮೇಲೆ ಇಲ್ಲಿ ನೆಕ್ಸ್ಟ್ ಸೇವ್ ಆ್ಯಂಡ್ ಕಂಟಿನ್ಯೂ ಅನ್ಬೇಕಾಗುತ್ತೆ ಸ್ನೇಹಿತರೆ. ಇದು ಡೆಮೋಗೋಸ್ಕರ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ, ಡೆಮೋಗೋಸ್ಕರ ತೋರಿಸ್ತಾ ಇದ್ದೀನಿ. ಇದಕ್ಕೆ ಏನೇನು ದಾಖಲೆ ಬೇಕೆಲ್ಲ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನೆಕ್ಸ್ಟ್.